ಸ್ನೇಹಿತರೆ, ಬಹುಭಾಷಾ ನಟಿ ನಗ್ಮಾ ನಲವತ್ತೊಂಬತ್ತು ವರ್ಷ ವಯಸ್ಸಾದರೂ ಇನ್ನೂ ಮದುವೆಯಾಗಿಲ್ಲ. ಕನ್ನಡ, ತೆಲುಗು, ತಮಿಳು, ಮಲಯಾಳಂ, ಮರಾಠಿ ಹೀಗೆ ಹಲವು ಭಾಷೆಗಳಲ್ಲಿ ನಟಿಸಿ ನಗ್ಮಾ ತಮ್ಮ ಮೋಹಕ ರೂಪ ಮತ್ತು ಅಭಿನಯದಿಂದ ಕೋಟ್ಯಾಂತರ ಜನರ ಹೃದಯ ಗೆದ್ದಿದ್ದಾರೆ. ಖ್ಯಾತ ನಟನನ್ನ ನಟಿ ನಗ್ಮಾ ಪ್ರೀತಿಸುತ್ತಿದ್ದಾರೆ ಎಂಬ ವದಂತಿಯೊಂದು ಆ ಕಾಲದಲ್ಲಿ ಬಲು ಜೋರಾಗಿ ಹಬ್ಬಿತ್ತು. ನಟನ ಪ್ರೀತಿಯ ಬಲೆಯಲ್ಲಿ ಬಿದ್ದ ನಗ್ಮಾ ಜೊತೆ ಅವರ ಮದುವೆ ನಡೆಯಲಿಲ್ಲ. ಕೆಲವು ವಾರಗಳಿಂದ ಅವರಿಬ್ಬರು ದೂರವಾದರು ಎನ್ನಲಾಗ್ತದೆ. ನಟ ಶಿವರಾಜ್ ಕುಮಾರ್ ಜೊತೆಗೆ ಕುರುಬನ ರಾಣಿ ಚಿತ್ರದಲ್ಲಿ ನಟಿ ನಗ್ಮಾ ನಟಿಸಿದ್ರು. ಆ ಬಳಿಕ ಸ್ಯಾಂಡಲ್ವುಡ್ ನಲ್ಲಿಯೂ ಸಖತ್ ಫೇಮಸ್ ಆದ್ರು. ಕನ್ನಡದಲ್ಲಿ ಮಾಡಿದ ಮೊದಲ ಚಿತ್ರದಲ್ಲೇ ಜನಪ್ರಿಯತೆ ಪಡೆದರು. ನಂತರ ರವಿಚಂದ್ರನ್, ವಿಷ್ಣುವರ್ಧನ್ ಜೊತೆಗೆ ನಗ್ಮಾ ಸಿನಿಮಾ ಮಾಡಿದ್ದಾರೆ. ಚಿತ್ರರಂಗದಲ್ಲಿ ತಮ್ಮದೇ ಛಾಪು ಮೂಡಿಸಿರುವ ನಟಿ ನಗ್ಮಾ ನಲವತ್ತೊಂಬತ್ತು ವರ್ಷವಾದರೂ ಒಂಟಿಯಾಗಿಯೇ ಇದ್ದಾರೆ. ಇನ್ನೂ ಮದುವೆಯಾಗದೆ ಉಳಿದಿದ್ದಾರೆ. ನಟಿ ನಗ್ಮಾ ಖ್ಯಾತ ತಮಿಳು ನಟನ ಪ್ರೀತಿಯಲ್ಲಿ ಬಿದ್ದಿದ್ರು ಎಂದು ಹೇಳಲಾಗ್ತದೆ. ಆದ್ರೆ ಅವರಿಬ್ಬರು ಮದುವೆ ಆಗ್ಲಿಲ್ಲ. ಕೆಲವು ಕಾರಣಗಳಿಂದಾಗಿ ಇವರ ಲವ್ ಬ್ರೇಕಪ್ ಆಯ್ತು ಎನ್ನಲಾಗ್ತಾ ಇದೆ. ಆ ನಟನೆ ಶರತ್ ಕುಮಾರ್ ಎನ್ನಲಾಗ್ತಾ ಇದೆ. ಶರತ್ ಕುಮಾರ್ಗೆ ಛಾಯಾ ಎಂಬುವರ ಜೊತೆ ಮದುವೆ ಆಗಿತ್ತು. ಈ ವಿಚಾರ ಕೆಲ ದಿನಗಳ ಬಳಿಕ ಅವರಿಗೆ ತಿಳಿಯಿತಂತೆ. ನಂತರ ಶರತ್ ಪತ್ನಿ ಛಾಯಾ ಡಿವೋರ್ಸ್ ಕೋರಿದರು. ಆ ಬಳಿಕ ನಟ ಶರತ್ ಕುಮಾರ್ ಮತ್ತು ನಗ್ಮಾ ಬೇರ್ಪಟ್ರು ಎಂದು ಹೇಳಲಾಗ್ತದೆ. ಈ ಬ್ರೇಕಪ್ ಬಳಿಕ ನಟಿ ನಗ್ಮಾ ಹೆಸರು ಕ್ರಿಕೆಟರ್ ಗಂಗೂಲಿ ಜೊತೆಗೆ ತಳುಕು ಹಾಕಿಕೊಂಡಿತ್ತು. ಗಂಗೂಲಿ ಅದಾಗಲೇ ಮದುವೆಯಾಗಿದ್ದ ಕಾರಣ ಸಂಬಂಧ ಮುರಿದು ಬಿತ್ತು. ನಗ್ಮಾ ಹೆಸರು ನಂತರ ಭೋಜ್ಪುರಿ ನಟ ರವಿ ಕಿಶನ್ ಜೊತೆ ಸೇರಿಕೊಂಡಿತ್ತು. ರವಿ ಕಿಶನ್ ಜೊತೆ ಡೇಟಿಂಗ್ ಮಾಡುತ್ತಿದ್ದಾರೆ ಎನ್ನಲಾಗ್ತಾ ಇತ್ತು. ಅದಾದ ಬಳಿಕ ಭೋಜ್ಪುರಿ ನಟ ಮನೋಜ್ ತಿವಾರಿ ಜೊತೆ ಪ್ರೀತಿಯಲ್ಲಿ ಬಿದ್ದಿದ್ದಾರೆ ಎಂಬ ವದಂತಿ ಹಬ್ಬಿತ್ತು. ಈ ವಿಚಾರವನ್ನ ನಟಿ ನಗ್ಮಾ ನಿರಾಕರಿಸಿದರು. ಇಬ್ಬರು ನಟರೊಂದಿಗೆ ಸಂಬಂಧ ಇಲ್ಲ, ಅವರಿಬ್ಬರು ಮದುವೆಯಾದವರು, ದಯಮಾಡಿ ನನ್ನ ಹೆಸರನ್ನ ತರಬೇಡಿ ಎಂದು ನಟಿ ನಗ್ಮಾ ಸ್ಪಷ್ಟನೆ ನೀಡಿದರು. ಸ್ನೇಹಿತರೆ, ನಲವತ್ತೊಂಬತ್ತು ವರ್ಷವಾದರೂ ಇನ್ನೂ ಮದುವೆ ಆಗದಿರಲು ನಿಮಗೆ ಅನಿಸುತ್ತೆ ತಪ್ಪದೆ ಕಾಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ.
ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ಹೊಸ ಹೊಸ ವಿಡಿಯೋನ ನೀವು ಮಿಸ್ ಮಾಡೋದೇ ಇಲ್ಲ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.